ನಿರ್ಮಾಪಕರಾಗಿ ಚಂದನವನದಲ್ಲಿ ಗುರುತಿಸಿಕೊಂಡಿರುವಂಥ ಇವರು ಸಾಕಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆದರೆ ಕಲಾವಿದರಿಗೂ ಒಂದು ಬೆನಿಫಿಟ್ ಸಿಗಬೇಕು, ಜೊತೆಗೆ ಕಲಾವಿದರು ಎಲ್ಲದರಲ್ಲೂ ಗುರುತಿಸ್ಕೋಬೇಕು ಅನ್ನೋ ಹಾದಿಯಲ್ಲಿ ಈ ನಿರ್ಮಾಪಕರು ಸಾಕ್ತಾ ಇದ್ದಾರೆ. ಸೊ ಅವರೇ kamar film factory ಮೂಲಕ ಸಾಕಷ್ಟು ಕಲಾವಿದರಿಗೆ ಸಹಾಯವನ್ನ ಮಾಡ್ತಾ ಅವರಿಗೆ ಏನಾದರೂ ಉಪಯೋಗವಾಗ್ಲಿ ಅನ್ನೋ ಕಾರಣಕ್ಕೆ ಒಂದಿಷ್ಟು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾನೆ ಬರ್ತಿದ್ದಾರೆ. ಸದ್ಯಕ್ಕೆ ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸಿನಿಮಾ ನಿರ್ಮಾಣ ಮಾಡೋದು ಒಂದು ಭಾಗ, ಅದನ್ನ ಬಿಸ್ನೆಸ್ ಆಗಿ ನೀವು ನೋಡಿದ್ರೆ, ಇನ್ನೊಂದು ಕಡೆ ಕಲಾವಿದರಿಗೆ ಉಪಯೋಗವಾಗ್ಲಿ, ಅವರು ಬೆಳೀಲಿ ಅನ್ನೋ ಕಾರಣಕ್ಕೆ ಸಾಕಷ್ಟು ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಿದ್ದೀರಾ. ಅದನ್ನ ಪ್ರತಿಯೊಬ್ಬರು ಕೂಡ ಗಮನಿಸಿದ್ದಾರೆ. ಅದರಲ್ಲಿ ಒಂದು ಫಿಲ್ಮ್ಫೇರ್ ಸೌತ್ ಅವಾರ್ಡು, 69ನೇ ಫಿಲ್ಮ್ಫೇರ್ ಸೌತ್ ಅವಾರ್ಡಿಗೆ ತಯಾರಿ ನಡೀತಿದೆ ಅಂತ ಕೇಳಲ್ಪಟ್ಟೆ. ಸೊ ಯಾವ ತರ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ ಕಮರ್ ಅಂತೇಳಿ?
ಫಸ್ಟ್ ನಮಸ್ಕಾರ ನಿಮಗೆ. ನೀವು ಹೇಳ್ದಂಗೆ ಫಸ್ಟು ನಾನು ನಮ್ಮ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತೀನಿ. ಈಗ ನೀವು ನೋಡಿರ್ಬೋದು, <clears throat> ನಾವು ಕ್ರಿಕೆಟ್ ಲೀಗ್ ಇರ್ಬೋದು, ಬೌಲಿಂಗ್ ಲೀಗ್ ಎಲ್ಲ ಮಾಡ್ತಾಯಿದ್ವಿ. ಇದು ಸ್ಪೆಷಲಾಗಿ ಏನಂದರೆ ಫೀಮೇಲ್ಸ್. ಈಗೇನಂದರೆ ಈಗ ಎಷ್ಟೋ ಜನ ಹೇಳ್ತಾರೆ ಹೋಗ್ಬಿಟ್ಟು ಹುಡುಗಿರು ಕ್ರಿಕೆಟಲ್ಲಿ ಚೇರ್ ಮಾಡಿ ಬರ್ತಾರೆ, ಅವ್ರಿಗೆಲ್ಲ ಅವಕಾಶಗಳಿರಲ್ಲ, ಅಥವಾ ಬಂದು ಅವರು ಚಿಟ್ ಚಾಟ್ ಮಾಡಿ ಹೋಗಿರ್ತಾರೆ about the cricket and bowlings ಬಗ್ಗೆ. ಸೊ ಅವ್ರಿಗೋಸ್ಕರ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿದ್ವಿ, ಹುಡುಗರ ಜೊತೆ ಹುಡುಗಿರು ಆಡ್ಬೋದು ಅಂತ ಒಂದು ಅದನ್ನೊಂದು ಪ್ಲ್ಯಾಟ್ಫಾರ್ಮ್ ಮಾಡ್ಕೊಂಬಂದ್ವಿ ಆ ಇದರಲ್ಲಿ. ಆಮೇಲೆ ಈಗ coming to Filmfare South Awards, ನೀವು ಹೇಳ್ದಂಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ಮಾರ್ಚ್ ಮಂತಲ್ಲಿ ಫಿಲ್ಮ್ಫೇರ್ ಸೌತ್ ಅವಾರ್ಡ್ಸ್ ಮಾಡ್ತಾಯಿದ್ವಿ 2024ಅಲ್ಲಿ. 22-23 ಅವಾರ್ಡ್ ಫಂಕ್ಷನ್ ಇದು ಮಾಡ್ತಾಯಿದ್ವಿ. ಸೊ ಇದರಲ್ಲಿ ಏನಾದರೂ ಸ್ಪೆಷಲ್ ಏನಾದರೆ 23 ಮೂವೀಸು ಬರುತ್ತೆ ಆ್ಯಂಡ್ 22 ಅಲ್ಲಿರೋ ಮೂವೀಸು ಬರುತ್ತೆ. ಸೊ ಏನಾದರೆ ಒಂದು ಈ ಸತಿ ಮತ್ತೆ ನೀವು ಸ್ಟಾರ್ಡಮ್ ತುಂಬ ಜನ ನೋಡ್ಬೋದು ಇಲ್ಲಿ. ನಮ್ಮ ಸಿಟಿಯಲ್ಲೇ ಮಾಡಬೇಕಂದ್ರೆ ನಮಗೊಂದು ಇದಿದೆ.
ಲಾಸ್ಟ್ ಬಾರಿ ನಾವು ನೋಡಿದ್ವಿ, ನಮ್ಮ ಬೆಂಗಳೂರಲ್ಲೇ ನೀವು 67ನೇ ಫಿಲ್ಮ್ಫೇರ್ ಸೌತ್ ಅವಾರ್ಡ್ ಅನ್ನ ಮಾಡಿದ್ರಿ. ಸಾಕಷ್ಟು ಕಲಾವಿದರು ಭಾಗಿಯಾಗಿದ್ರು, ಪರಭಾಷೆಯ ಕಲಾವಿದರು ಕೂಡ ಭಾಗಿಯಾಗಿದ್ರು, ಅವಾರ್ಡನ್ನ ಪಡ್ಕೊಂಡಿದ್ರು. ಈ ಸಲ ಕನ್ನಡದ ಎಷ್ಟು ಕಲಾವಿದರಿಗೆ ಕಲಾವಿದರ ಲಿಸ್ಟ್ ರೆಡಿ ಆಗಿದೆ ಅಂತ?
ಫಿಲಮ್ಸ್ ಅಂತೂ ಲಿಸ್ಟ್ ರೆಡಿ ಆಗಿದೆ. ಏನು ಪೈಪೋಟಿ ಇದೆ, ದೊಡ್ಡ ದೊಡ್ಡ ಸಿನಿಮಾಗಳು, ತೆಲುಗು ಇರ್ಬೋದು, ತಮಿಳ್ ಇರ್ಬೋದು, ಮಲಯಾಳಂ ಇರ್ಬೋದು. ಆಮೇಲೆ ಸ್ಪೆಷಲಿ ನಮ್ಮದು ಕನ್ನಡದಲ್ಲಿ 22 ನೀವು ನೋಡ್ದಂಗೆ KGF, Kantara, 777 Charlie and ಈ ಥರ ನಾಲ್ಕೈದು ಸಿನಿಮಾ ಇದೆ ಫೈಟಲ್ಲಿ. ಆ್ಯಂಡ್ 23 ಬಂದ್ರೂ ಅಷ್ಟೇ, ಇವಾಗ ಲಾಸ್ಟ್ ನಾಳೆ ಕಾಂತಾರವರೆಗೂ ಇದೆ ಲಿಸ್ಟಲ್ಲಿ. ಸೊ ನೋಡ್ಬೇಕು ನಾವು. ಇದರಲ್ಲೂ ಈ ವರ್ಷ ತುಂಬ ಜನ ಕಲಾವಿದರು ಬರ್ತಾರೆ ಆಚೆಯಿಂದನೂ ಇಲ್ಲಿಂದನೂ. ಈಗ ಪನ್ನೀರ್ಸೆಲ್ವಂ 1 ಇರ್ಬೋದು ರಿಲೀಸ್ ಆಗಿತ್ತು, 2 ಇದೆ, ಆ್ಯಂಡ್ ಅದೇ ಥರ ವಿಕ್ರಮ್ ಇದೆ, ಆ್ಯಂಡ್ ಯಾವ್ದು ನಮ್ಮ ಮಲಯಾಳಮಿಂದ ಸಾರಿ, ತೆಲುಗುಯಿಂದ ಸೀತಾರಾಮ್ ಇದೆ, ತ್ರಿಬಲ್ ಆರ್ ಇದೆ ತೆಲುಗುಯಿಂದ ಅಗೇನ್, ಆ್ಯಂಡ್ ಮಲಯಾಳಮಿಂದ ಮಮ್ಟಿಯವ್ರ ಮಗಂದಿದೆ, ಮೋಹನ್ಲಾಲ್, ಸಾರಿ, ಮೋಹನ್ಲಾಲ್ ಮಗಂದಿದೆ, ಮಮ್ಟಿ ಅವ್ರದ್ದಿದೆ, ಆ್ಯಂಡ್ ಅಗೇನ್ ಮೋಹನ್ಲಾಲ್ ಇದ್ದಾರೆ, ಆ್ಯಂಡ್ ದಿಲ್ಕರ್. ತುಂಬ ಈ ಥರ ಫೈಟ್ಸ್ ತುಂಬ ಇದೆ. ತುಂಬ ಜನ ನಿರೀಕ್ಷೆ ನೋಡ್ಬೋದು ಈ ಸತಿ ನೀವು, ಕಲರ್ಫುಲ್ ನೋಡ್ಬೋದು.
ನಾನು ಹೇಳಿದ್ದು ಕನ್ನಡದ ಯಾವ ಆರ್ಟಿಸ್ಟ್?
ಫಸ್ಟೇ ನಾನು ಹೇಳಿದ್ನಲ್ಲ, ಕನ್ನಡದಲ್ಲಿ ಪೈಪೋಟಿ ಇಷ್ಟು ಫಿಲ್ಮ್ಸ್ ಇದೆ ನಿಮಗೆ. ಸೊ ನಾ ಇವಾಗಲೇ ರಿವೀಲ್ ಮಾಡಿದ್ರೆ ಉಪಯೋಗ ಇಲ್ಲ, ಅದು ಯಾರಿಗೆ ಬರ್ದೇನಂತ. ಬಟ್ ಇಂಡಸ್ಟ್ರಿಯಿಂದ ಎಲ್ಲ ಜನಕ್ಕೂ ಇನ್ವಿಟೇಷನ್ ಹೋಗುತ್ತೆ, ಎಲ್ಲರಿಗೂ ನಾವು ಇನ್ವೈಟ್ ಮಾಡ್ತಿದ್ದೀವಿ ಕನ್ನಡ. Because first ನಮ್ಮ ಕರ್ನಾಟಕದಲ್ಲಿ ನಾವು ತಂದಿರೋದೇ ನಮ್ಮ ಕನ್ನಡ ಇಂಡಸ್ಟ್ರಿಗೋಸ್ಕರ, ನಮ್ಮ ಕನ್ನಡ ಜನಕ್ಕೋಸ್ಕರ ಇಲ್ಲಿ. ಸೊ ಇದನ್ನು ಫಸ್ಟ್ ಮುಂದೆ ಇರುತ್ತೆ ಚಾಲನೆಯಲ್ಲಿ.
ಸೊ ಲಾಸ್ಟ್ ಇಯರ್ ಮಾಡಿರುವಂತಹ ಒಂದು ಫಿಲ್ಮ್ಫೇರ್ ಸೌತ್ ಅವಾರ್ಡ್ಸ್ ಏನಿದೆ, ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಸಿಟಿಯಲ್ಲೇ ಮಾಡಿದ್ರಿ. ಸೊ ಈ ಬಾರಿ ಯಾವ ಪ್ಲೇಸಲ್ಲಿ ಮಾಡಬೇಕು ಅನ್ಕೊಂಡಿದ್ದೀರಾ? ಎಲ್ಲಿ ತಯಾರಿ ನಡೀತಾ ಇದೆ? ಪ್ಲಾನಿಂಗ್ ಸ್ಟ್ರಕ್ಚರ್ ಯಾವ ಥರ ಇದೆ ಅಂತ?
ಸೊ ಈ ಸತಿನೂ ನಾವು ಬೆಂಗಳೂರಲ್ಲಿ ಮಾಡ್ತೀವಿ. ಬೆಂಗಳೂರು ಸಿಟಿಯಲ್ಲೇ, ಸಿಟಿ ಮಧ್ಯದಲ್ಲಿ. ಲಾಸ್ಟ್ ಟೈಮ್ ಸ್ವಲ್ಪ ನಾವು BICL ಮಾಡಿದ್ವಿ ನೆಲಮಂಗಲ ರೋಡಲ್ಲಿ. ಸೊ ಇವಾಗ ಸಿಟಿಯಲ್ಲೇ ಮಾಡ್ತೀವಿ. ಇವಾಗಲೂ ನಾವು ವೆನ್ಯೂ ರಿವೀಲ್ ಮಾಡಲ್ಲ. ಇವಾಗ ಸದ್ಯದಲ್ಲೇ ನೆಕ್ಸ್ಟ್ ಮಂತ್ ಪ್ರೆಸ್ ಮೀಟ್ ಇದೆ. ಸೊ ಅದು ಅವಾಗ ಅದರಲ್ಲಿ ರಿವೀಲ್ ಮಾಡ್ತೀವಿ ಎಲ್ಲಿ ಏನಂತೇಳಿ.
ಪ್ಲಾನಿಂಗ್ ಯಾವ ಥರ?
ಪ್ಲ್ಯಾನಿಂಗ್ ಏನಂದರೆ, ಕಂಪ್ಲೀಟ್ ಯಾರು ನೋಡಿದ್ರು ಆ ಥರ ವಾವ್ ಫ್ಯಾಕ್ಟರ್ ಮಾಡೋಕ್ಕೆ ಇದು ಮಾಡ್ತಾಯಿದ್ವಿ. ಯಾಕಂದರೆ ಇದೊಂದು ಹೆಮ್ಮೆ ನಮಗೆ. ಇದು ನಮ್ಮ ಇಂಡಿಯನ್ ಆಸ್ಕರ್ ಅವಾರ್ಡ್ ಅಂತ ಕರಿತೀವಿ ನಾವು. ಸೊ ಇದನ್ನ ಇಲ್ಲಿ ತೊಗೊಂಡು ಮಾಡ್ತಿರೋದ್ರಿಂದ ಇದೊಂದು ಹೆಮ್ಮೆ ಇರೋದ್ರಿಂದ, ಸೊ ಅದೆಲ್ಲೂ ಒಂದು ಧಕ್ಕೆ ಆಗಬಾರ್ದು. ಲಾಸ್ಟ್ ಟೈಮ್ ಏನು ಹೆಂಗೆ ನೋಡ್ಕೊಂಡು ಅದಕ್ಕಿಂತ ಅದ್ಭುತವಾಗಿ ಮಾಡ್ತಾಯಿದ್ದೀವಿ ಈ ಸತಿ.
ಸೊ ಲಾಸ್ಟ್ ಇಯರ್ ಮಾಡಿದಂಥ ಫಿಲ್ಮ್ಫೇರ್ ಅವಾರ್ಡಲ್ಲಿ ಇನ್ವಿಟೇಷನ್ ಕಾರ್ಡೇ ಹೈಲೈಟ್ ಆಗಿತ್ತು. ಅಷ್ಟು ದೊಡ್ಡ ಮಟ್ಟಿಗೆ, ಅಷ್ಟು ಲಕ್ಸುರಿಯಾಗಿ ಮಾಡಿದ್ರಿ. ಈ ಸಲ ಯಾವ ಥರ ಪ್ಯಾಟರ್ನ್ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ ಅಂತ?
ಅದಕ್ಕೆ ನಾನು ಹೇಳ್ದೆ, ಅದಕ್ಕಿಂತ ಅದ್ಭುತವಾಗಿರುತ್ತೆ ಈ ಸತಿ ಇನ್ನೂ. ಆಲ್ರೆಡಿ ಪ್ಲ್ಯಾನ್ ಎಲ್ಲ ಆಗಿದೆ. ಸೊ ಇವಾಗ ಎಲ್ಲ ಸೇಮ್ ಕಲರ್ ಅಂತೂ ಬ್ಲ್ಯಾಕೇ ಇರುತ್ತೆ.
ಕಲರ್ ಚಾಯ್ಸ್ ಯಾವ ಥರ ಇದೆ?
ಅದಕ್ಕಿಂತ ಒಂದು ಹ್ಯಾಂಪರ್ಸಿಂಗ್ ಸ್ವಲ್ಪ ಬೇರೆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಯಾಕಂದರೆ ನೆಕ್ಸ್ಟ್ ಮಂತು 28ಗೆ ಬಾಲಿವುಡ್ ಫಿಲ್ಮ್ಫೇರ್ ಅವಾರ್ಡ್ಸ್ ಇದೆ ಗುಜರಾತಲ್ಲಿ. ಸೊ ಅದಕ್ಕಿಂತ ಮೀರಿಸ್ಬೇಕು ನಾವು ಇನ್ವಿಟೇಷನ್ ಕಾರ್ಡ್ ಅಂತ ನಾವು ಅದಕ್ಕೆ ತಯಾರಿ ಮಾಡ್ತಾಯಿದ್ದೀವಿ. ಯಾ.
ಸೊ ಕನ್ನಡದ ಕಲಾವಿದರು ಓಕೆ, ನೀವು ಇದ್ರ ಬಗ್ಗೆ ತೆಲುಗು ಆರ್ಟಿಸ್ಟ್ ಆಗಿರ್ಬೋದು ಅಥವಾ ತಮಿಳು ಆರ್ಟಿಸ್ಟ್ ಆಗಿರ್ಬೋದು, ಬಾಲಿವುಡ್ನ ಆರ್ಟಿಸ್ಟ್ಗಳ ಹತ್ರ ಮಾತುಕತೆ ಎಲ್ಲಾದರೂ ಮಾಡಿದ್ದೀರಾ? ಮಾತುಕತೆ ಎಲ್ಲ ಆಗಿದೆಯಾ?
ಆಗಲೇ ಸ್ಟಾರ್ಟ್ ಆಗಿದೆ ಎಲ್ಲ. ತೆಲುಗು, ತಮಿಳಿಂದ ಆಗಲೇ ಡೇಟ್ಗಳು ಇಶ್ಯೂ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ನಾವು. ಯಾ, ಸೊ ಪ್ರೆಸ್ ಮೀಟಲ್ಲೂ ಒಬ್ಬರು ಸೆಲೆಬ್ರಿಟಿ ಕರ್ಕೊಂಬರ್ತಾಯಿದ್ದೀವಿ. ಸೊ ಅವಾಗ ಡೇಟ್ ಅನೌನ್ಸ್ ಆಗೋಕ್ಕೆ ಮುಂಚೆನೇ ಅವ್ರಿಗೆಲ್ಲ ನಾವು ಈ ಡೇಟಿಗೆ ಫಿಲ್ಮ್ ಫೇರ್ ಮಾಡ್ತಾಯಿದ್ದೀವಿ, ಈ ಡೇಟಿಗೆ ನೀವು ಬ್ಲಾಕ್ ಮಾಡಿ ಅಂತ ಎಲ್ಲರಿಗೂ ಇದು ಮಾಡ್ಕೊಂಬರ್ತಾಯಿದ್ದೀವಿ. ಫ್ರಮ್ ಬಾಲಿವುಡಿಂದ ಹಿಡ್ದು ಸೌತ್ವರೆಗೂ.
ಯಾರನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಟಾಪಲ್ಲಿರುವಂಥ?
ತುಂಬ ಜನ ಟಾಪ್ ಆರ್ಟಿಸ್ಟ್ ಬರ್ತಾರೆ ಈ ಸತಿ. ನೀವು ಅನ್ಎಕ್ಸ್ಪೆಕ್ಟೆಡ್ ನೀವು ನೋಡ್ಬೋದು ಈ ಸತಿ. ಲಾಸ್ಟ್ ಟೈಮು ನಾನು ಹೇಳಿರಲಿಲ್ಲ, ಆ ಥರ ಜನ ಬಂದರು ಅಲ್ಲಿ. ಲಾಸ್ಟ್ ಟೈಮ್ ನೀವು ಸೂರ್ಯ ಹೆಸ್ರು ಹೇಳಿರಲಿಲ್ಲ, ಸೂರ್ಯ ಬಂದರು, ನಾನಿ ಬಂದರು, ತಬ್ಬು ಬಂದರು, ಸಾಯಿ ಪಲ್ಲವಿ ಹೇಳಿರಲಿಲ್ಲ. ಯಾಕಂದರೆ ಅದು ಎಕ್ಸೈಟ್ಮೆಂಟ್ ರಿವೀಲ್ ಮಾಡ್ತಾ ಇಲ್ಲ ನಾವು ಎಲ್ಲೂ. So it will be more excited for you ನಾವು this year.
So ಇದರ ಜೊತೆಗೆ ಒಂದು ಮತ್ತೊಮ್ಮೆ ಈ ಬಾಲಿಂಗ್ ಕ್ರಿಕೆಟ್ ಥರನೇ ಬಾಲಿಂಗ್ ಲೀಗ್ ಮಾಡ್ತಾ ಇದ್ದೀರಾ.
ಸೊ ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಒಂದು ಕಡೆ ಫಿಲ್ಮ್ಫೇರ್ ಅವಾರ್ಡ್ಸು, ಇನ್ನೊಂದು ಕಡೆ ನಮ್ಮ ಕನ್ನಡದ ಕಲಾವಿದರಿಗಾಗಿ ಮಾಡಿರುವಂಥ ಒಂದು Game show.
Game show.
So ಯಾವ ಥರ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ, ಯಾವಾಗ ನಡೆಯುತ್ತೆ ಅಂತ?
ಸೊ ಇದು ನಾವು January end or February first week ಅದನ್ನು ಪ್ಲ್ಯಾನ್ ಮಾಡಿದ್ದೀವಿ ಕಂಪ್ಲೀಟಾಗಿ. ಸೊ ಆ್ಯಕ್ಚುಲಿ ಡಿಸೆಂಬರೇ ಇತ್ತು, ಎಲ್ಲ ನ್ಯೂ ಇಯರ್ ಅದರಿಂದ ಇರೋದ್ರಿಂದ ನಾವೇನು ಮಾಡಿದ್ವಿ, we push it to Jan and Feb first week push ಮಾಡಿದ್ದೀವಿ. ಸೊ ಅದು ಒಂದು ದೊಡ್ಡ ಅದ್ಭುತನ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ನಾವು ಕನ್ನಡ ಜನಕ್ಕೆ ಈಗೇನು ಎಲ್ಲರೂ ನಮ್ಮ ಸಿನಿಮಾಗಳು ಸೇಲ್ ಆಗ್ತಿಲ್ಲ, ಅದಾಗ್ತಿಲ್ಲ, ತುಂಬ ಜನಕ್ಕೆ ಏನು ತೊಂದರೆ ಆಗ್ತಿದೆ, ಅದಕ್ಕೊಂದು ಆ್ಯಪ್ ತೊಗೊಂಬರ್ತಾಯಿದ್ದೀವಿ. So it will be commercially to help everyone. ಅದು ಒಂದು ಪ್ಲ್ಯಾನಿಂಗ್ ನಡೀತಾ ಇದೆ ನಮ್ಮದು.
ನಿರ್ಮಾಪಕರು ಸೇಫ್ ಆಗ್ಬೋದಾ ಈ ಮೂಲಕ ಅಂತ?
ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಆಮೇಲೆ ದೇವ್ರಿಗೆ ಬಿಟ್ಟಿದ್ದು ಅದು ನಮ್ಮ ಸಪೋರ್ಟ್ ಹೆಂಗೆ ನಡ್ಕೊಂಡು ಹೋಗೋದು ಅದ್ರ ಥರ.
ಸೊ ಈ ಬೌಲಿಂಗ್ ಅಲ್ಲಿ ಯಾರೆಲ್ಲ ಇರ್ತಾರೆ ಗೇಮ್ ಶೋ ಅಲ್ಲಿ ಅಂತ?
ಸೊ ಸೆಕೆಂಡ್ ಈಗ ಲಾಂಚ್ ಮಾಡ್ತಾ ಇದ್ದೀವಿ, ಆಫ್ಟರ್ ಸಂಕ್ರಾಂತಿ ಹಬ್ಬ ಆಗಿದ್ಮೇಲೆ ಲಾಂಚ್ ಮಾಡ್ತೀವಿ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾರ್ಯಾರು ಇದ್ದಾರೆ ಅಂತ ಇಲ್ಲಿ ಕನ್ಫರ್ಮ್ ಆಗಿ.
ಯಾರನ್ನು ಬಿಟ್ಕೊಡ್ತಾ ಇಲ್ಲ, ಯಾರನ್ನು ಬಿಟ್ಕೊಡ್ತಾ ಇಲ್ಲ, ಯಾರು ಇರ್ತೀರಾ ಅಲ್ಲಿ?
ಹಾಂ, ಇವಾಗಲೇ ಬಿಟ್ಕೊಟ್ರೆ ಏನಾಗುತ್ತೆ ಅಂದರೆ ನೀವು ತೋರಿಸ್ಬಿಡ್ತೀರಲ್ಲ, ಎಕ್ಸೈಟ್ಮೆಂಟ್ ಹೊಟ್ಟೋಗ್ಬಿಡುತ್ತೆ. ಸೊ ನಿಮ್ಗೊಂದು ಕ್ಯೂರಿಯಾಸಿಟಿ ಇರಲೇಬೇಕಲ್ವಾ ಚಾನಲಲ್ಲಿ, ಸೊ ಯಾರು ಬರ್ತಾರೆ ಯಾರು ಇದ್ದಾರೆ ಅಂತೇಳಿ. ಸೊ ಅದಕ್ಕೊಂದು ಹೋಲ್ಡ್ ಮಾಡಿಕ್ಕಿದ್ದೀವಿ. ಸೊ ಮಾಧ್ಯಮದ ಇದ್ದಾರೆ, ಅದು ಲಿಸ್ಟ್ ನಿಮ್ಗೆ ಅಲ್ಲೇ ಬಿಟ್ಟಿದ್ದೀವಿ ನಾವು ಸರ್ಪ್ರೈಸಾಗಿ, ಅವ್ರಿಗೂ ಅಲ್ಲೇ ಸ್ಟೇಜ್ ಮೇಲೆ ಕರಿತೀವಿ.
ಓಕೆ.
ಹಾಂ,
ಸೊ ಯಾವ ಥರ ಟೀಮನ್ನು ಆರ್ಗನೈಸ್ ಮಾಡಿದ್ದೀರಾ, ಯಾವ ಥರ ಟೀಮ್ ಪ್ಲಾನಿಂಗ್ ಇರುತ್ತೆ? ಅಂದರೆ ಈ ಟೀಮಲ್ಲಿ ಇಷ್ಟು ಜನ, ಈ ಟೀಮಲ್ಲಿ ಇಷ್ಟು ಜನ, ಯಾವ್ಯಾವ ಸಿನಿಮಾದಲ್ಲಿ ಹೆಂಗೆ ಹೆಂಗಿರ್ಬೇಕು, ಈ ಥರ ಏನಾದರೂ ಸ್ಟ್ರಾಟಜಿ ಇದೆಯಾ?
ಯಾ, ನಾವೇನು ಮಾಡ್ತಿದ್ದೀವಿ ಅಂದರೆ one captain and vice captain as usual regular, 4 ಹುಡುಗಿ 4 ಹುಡುಗರು, 8 ಜನ. ಅದೇ ಲಾಸ್ಟ್ ಟೈಮ್ ಸೇಮ್ ಫಾರ್ಮೆಟ್ ಇದೆ, 6 ಟೀಮ್ ಇದೆ. ಸೊ 6 ಡಿಸ್ಟಿಕ್, ನಮ್ಮ ಲೋಕಲ್ ಕರ್ನಾಟಕ ಡಿಸ್ಟಿಕ್ ಹೆಸರು ಸಮೇತ ಇಕ್ಕಿದ್ದೀವಿ ನಾವು. ಸೊ ಏನು ಅದರಲ್ಲಿ ಚೇಂಜಸ್ ಏನಿಲ್ಲ. ಸೊ ಫೇಸಸ್ ಆರ್ ಚೇಂಜಸ್ ಇರುತ್ತೆ ನಿಮ್ಗೆ ಕಂಪ್ಲೀಟಾಗಿ. ಲಾಸ್ಟ್ ಟೈಮ್ ಇರೋರು ಇರಲ್ಲ, ಈ ಸತಿ ತುಂಬ ಜನ ಚೇಂಜ್ ಇದ್ದಾರೆ. ಸೊ ಹೊಸಬ್ರಿಗೆ ತುಂಬ ಅವಕಾಶ ಕೊಡ್ತಾಯಿದ್ದೀವಿ. ಯಾ,
ಸ್ಪೆಷಲ್ ಗೆಸ್ಟನ್ನು ಎಕ್ಸ್ಪೆಕ್ಟ್ ಮಾಡಬಹುದಾ ಬೌಲಿಂಗ್?
ಅದು ಲೀಗಲ್ ಬರ್ತಾರೆ ಸರ್ಪ್ರೈಸಾಗಿ ನಿಮಗೆ. ಸೊ ನೀವು ಮೀಡಿಯಾವ್ರು ಇರ್ತೀರ ಜೊತೆ ಆಡೋಕ್ಕೆ, ಸೊ ನೀವೇ ನೋಡ್ಬೋದಲ್ಲಿ ಯಾರು ಇರ್ತಾರೆ ಯಾರು ಬರ್ತಾರೆ ಅಂತೇಳಿ. Yeah,
so ಇನ್ನು ಫಿಲಮ್ ಫೇರ್ ವಿಚಾರಕ್ಕೆ ಬಂದರೆ ಯಾವಾಗ ನಡಿಬಹುದು? ಸೊ ಇದಕ್ಕೆ ಪರ್ಮಿಷನ್ ವೈಸು ನಿಮಗೆ ಸಿಕ್ಕಿದ್ಯಾ ಗೌರ್ಮೆಂಟ್ ಕಡೆಯಿಂದ, ಹೆಂಗೆ ಏನು ಅಂತ?
so government is supporting us, not permission. Government is also part of the Filmfare. Already ಎಲ್ಲ ಪರ್ಮಿಷನ್ಸ್ ಎಲ್ಲ ಆಗಿದೆ. Already we started work on that. March ಮಂತಲ್ಲಿದೆ film fair. March ಮಂತಲ್ಲಿ ಒಂದು ಬಿಗ್ ಫೆಸ್ಟಿವಲ್ ನೀವು ನೋಡ್ಬೋದು ಇಲ್ಲಿ ವೀಕೆಂಡಲ್ಲಿ.
ಇನ್ನೊಂದು ವಿಚಾರ ಹೇಳೋದಾದ್ರೆ, ಒಂದ್ ಕಡೆ ಈ ತರ ಫಿಲ್ಮ್ಫೇರ್ ಅವಾರ್ಡ್ ಮಾಡ್ತಿದ್ದೀರಾ, ಬೌಲಿಂಗ್ ಅನ್ನುವಂಥದ್ದು ತಾರೆಯರಿಗೋಸ್ಕರ ಮಾಡ್ತಾ ಇದ್ದೀರಾ. ಸಿನಿಮಾ ವಿಚಾರಕ್ಕೆ ಬಂದ್ರೆ ಕಮರ್ ಅವರು ಯಾವಾಗ ಸಿನಿಮಾ ನಿರ್ಮಾಣ ಮಾಡ್ತಾರೆ, ಯಾವೆಲ್ಲ ಸಿನಿಮಾ ನೀವು ಮಾಡಿದಂಥ ಸಿನಿಮಾಗಳು ರಿಲೀಸ್ಗೆ ಏನಾದರೂ ರೆಡಿ ಇದೆಯಾ ಹೇಗೆ?
ಕನೆಕ್ಷನ್ ಅಂತ ಒಂದು ಸಿನಿಮಾ ರೆಡಿ ಇದೆ ಆಲ್ರೆಡಿ. ದಿಗಂಟ್ ಆ್ಯಂಡ್ ತರುಣ್ ಆ್ಯಂಡ್ ಹರ್ಷಿಕಾ ಪೂರ್ಣಚಂದ್ ಒಂದು ರೆಡಿ ಇದೆ. ಸೊ ನಾವು ಸದ್ದಿಲ್ದ್ರೆ ಕೆಲಸ ಮಾಡೋರು, ಆಮೇಲೆ ಬಂದಮೇಲೆ ಬ್ಲ್ಯಾಶ್ ಮಾಡೋದು ನಾವು. ಯಾ, ಸೊ ಅದಕ್ಕೆ ಈಗ ಫಸ್ಟ್ ಲುಕ್ ನಾವು ಬಿಟ್ಟಿಲ್ಲ, ಎಲ್ಲೂ ಸ್ಟಾರ್ಟ್ ಮಾಡ್ತೀವಿ. ಲೈನ್ ಅಪ್ ನೋಡ್ಕೊಂಡು ಆವಾಗ ನಾವು ಬೇಕಂತ ಪ್ಲ್ಯಾನ್ ಮಾಡ್ತಿದ್ವಿ. ಪ್ರಮೋಷನ್
ಸೊ ಕನ್ನಡದ ನಟರಾಗಿರ್ಬೋದು, ಹಿರಿಯ ದಿಗ್ಗಜ ಬೆನ್ನೆಲುಬಾಗಿ ನಿಂತಿದ್ದಾರೆ.
where independent
All the best ನಮ್ಮ ಕನ್ನಡದ ಕಲಾವಿದರಿಗೆ. ಫಿಲಮ್ ಫೇರ್ ಅಲ್ಲಿ ಅವರಿಗೂ ಅವಕಾಶ ನಮ್ಮ ಆಶಯ. ಸೊ ಆಲ್ ನೋಡಿ ಮಾತಾಗಿತ್ತು.
lot.
Camera person views, Bengaluru.